ಗುಡ್ ಮಾರ್ನಿಂಗ್ ಬಂಗಾರು.
ಗುಡ್ ಮಾರ್ನಿಂಗ್ ರೀ.
ಓಹೋ, ಟಿಫನ್ ಏನ್ ಮಾಡಿದೀಯಾ ಬಂಗಾರು?
ಟಿಫನಾ? ಟಿಫನ್ ದೋಸೆ ಮಾಡ್ತಾ ಇದ್ದೀನಿ ರೀ.
ಹಾಯ್ ಮುದ್ದು, good morning.
Very good morning, daddy.
That's like a good girl, my little princess.
Daddy, ಅಮ್ಮ ಏನು ಊಟ ಮಾಡಿದ್ದಾರೆ?
ಟುಡೇ ಅಮ್ಮ ದೋಸೆ ಮಾಡಿದ್ದಾರೆ ಮುದ್ದು.
ಹೋ, ನಂಗೆ ದೋಸೆ ಇಷ್ಟ ಇಲ್ಲ ಡ್ಯಾಡಿ.
ಅಯ್ಯೋ ಮುದ್ದು, ಹಾಗೆಲ್ಲ ಆಳ್ಬಾರ್ದು ಕಂದ.
ನಂಗೆ ದೋಸೆ ಬೇಡ ಡ್ಯಾಡಿ.
ಏನ್ ಅದಕ್ಕಿಂತ ಭಾಳ ಆತಲ್ಲ ಮಾತಕ್ಕಿಂತ ಏನ ಇಲ್ಲಾರ ಮಾಡಾಕ್ತಾರೆ. ನೀ ಏನಾರ ಮಾಡಿ, ನನಗೇನಾಗತೈತಿ? ನಾ ಅಂತೂ ದೋಸೆ ಮಾಡಿ ಸುಮ್ ತಿನ್ನೋದು ಅಷ್ಟೇ. ಅದು ತಿನ್ನಂಗಿಲ್ಲ ತಿನ್ನಂಗಿಲ್ಲ ಅಂತಂದು ನೋಡಿ, ಮತ್ತೆ ಮತ್ತೆ ವಾಪಸ್ ಜುಲ್ಮೆ ತಿನ್ಸೋದಾಗತ್ತೆ. ನಾನು ಸಿಟ್ಟು ಬರ್ಸ್ಬೇಡ ನನಗೆ. ಎದ್ದು ಕೊಳ್ಳೇನ ಅದು ಮಾಡಿ ಇದು ಮಾಡಿ ಅಂತ ಹೇಳಿ ನನಗೂ ಸುಸ್ತಾಗಿರೋದು ಮಾಡಿ ಮಾಡಿ. ನೀ ಏನು ಆರಾಮ್ ಇರ್ತಿ, ಅದು ಬೇಡ ಇದು ಬೇಡ ಅನ್ಕೊಂತಿರ್ತಿ. ನಿಮ್ಮಪ್ಪ ಎಲ್ಲ ನಿಮ್ಮಪ್ಪ ಹೇಳ್ದಂಗೆ ಕೇಳ್ತಾನಂತ ನಿಮ್ಮಪ್ಪ ಮುಂದೆ ಹಾಕೊಂಡ್ ಕುಂದದಾನೆ. ನಿಮ್ಮಪ್ಪ ಹೇಳ್ದ ಕೇಳಂಗಿಲ್ಲ ನಾನು. ಸುಮ್ಮ ದೋಸೆ ತಿಂದು ಎದ್ದು ಹೇಳಿ ನೀನು ಏನು ಟ್ಯಾಡಿ ಪ್ಯಾಡಿ ಅನ್ಕೊಂತ ಆದ್ರೆ ಹಂಗಂಗಿಲ್ಲ ನನಗಿಲ್ಲ. ಸುಮ್ ಸುಮ್ಮ ಜಗಳ ಮತ್ತು ನನಗೆ ಎದ್ದು ಬೆಳಗ್ಗೆ ಎದ್ಕೊಂಡು ಪಿತ್ತವನ್ನ ಎತ್ತಿಗಸ್ಬೇಡ ಮತ್ತೆ.
ಹೇ, ಅಕ್ಕಿಯ ಕಳ್ಸಾಕತ್ತೀಯ ನೀನ? ನಿಂಗೆ ಸ್ವಲ್ಪ ತಲೆ ಏನಂದ್ರೆ ಐತಿಲ್ಲ. ಆಕಿಗೆ ಇಷ್ಟ ಇಲ್ಲ ಅಂತ ದ್ವಾಸಿ ಬಂತ್ ಮಾಡ್ತೀರ, ಬ್ಯಾಡ ಬೇಡ ಅಂತಂದ್ರೆ ಎರಡ್ ಸಲ ಹೇಳ್ಬೇಕು ಪಾಪ ಹುಡುಗಿ.
ಡ್ಯಾಡಿ, ನೋಡಿ daddy.
Oh, calm down, calm down ಮುದ್ದು.
ಸುಮ್ಮ ಏನು ಮಾಡ್ದ ತಿಂದು ಎದ್ದು ಹೋಗಿಲ್ಲ ಮತ್ತೆ ನೋಡಿ, ನೀನು ಎಲ್ಲ ಹಲ್ಲು ಮತ್ತು ವಾಪಸ್ ಮುರಿದು ಕೈಯ ಬಂದ್ಬಿಡ್ತಾವ.
ಸುಮ್ಮನೆ ಇರು ನೀನು, ನಾ ಅವ್ರ ಜೊತೆ ಮಾತಾಡ್ತೀನಿ.
ಅರೆ, ಏನಕ್ಕೆ ಮಾತಿಗೆಲ್ಲ ಹ್ಞೂ ಅನ್ಕೊಂತ ಬರ್ತಿರಲ್ಲ, ನನಗೇನು ಮಾಡೋಕ್ಕಾಗಂಗಿಲ್ಲ ನೋಡ. ಸುಮ್ಮ ದೋಸೆ ಮಾಡಿ ನಾನು ತಿನ್ನು ಎದ್ದೆ ಅಂತ ಹಾಕಿ.
ಭಾಳ ಮಾತಾಡಕತ್ತಂದ್ರೆ ನಾನು ಹಲ್ ಮುರ್ದಾಕ್ತೀನಿ. ಇರೋ ಒಂದ್ ಮಗಳ, ಆಕಿಗೆ ಹೆಂಗ ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ಆಕಿಗೆ ಏನಿಷ್ಟ ಅಂತ ಕೇಳಿ ಮಾಡ್ಬೇಕಂತ ನಿಂಗೆ ಗೊತ್ತಾಗಂಗಿಲ್ಲ.
ಹೌದು ಬಿಡ, ಊರಾಗಿಲ್ಲ ಮಗ ನಾವ ನಾವು ಹತ್ತಿ ಹತ್ತಿವಲ್ಲ, ಅದಕ್ಕೆ ಹಿಂಗೆ ಮಾಡಾಕತ್ತೀನಿ. ನೀನು ಆಕಿ ಏನು ಹೇಳ್ತಾ ಅದು ಮಾಡ್ಕೊಡ ಮಾಡ್ಕೊಡ ಅಂತ ಹೇಳ್ಬಿಟ್ಟು ನಾ ಏನು ಮಾಡ್ಕೊಡಕ್ಕಾದೆ ಅಂತ ಕೊಡ. ನಂಗೆ ನಾಷ್ಟ ಮಾಡಿ ನಿಮ್ಗೆ ತಿನ್ನಿಸಿ ಇಷ್ಟು ಸಾಕಾಗಿರ್ತದೆ ನನಗೆ. ಅದ್ರೊಳಗೆ ಇದು ಮಾಡ ಅದು ಮಾಡ ಅಂತಂದ್ರೆ ಏನು ಎದ್ದು ಕೂಡ ಅದನ್ನ ಇದನ್ನ ಹಚ್ಚಿರ ನಾಟ.
ಸುಮ್ಮ ಹೇಳ್ದಷ್ಟು ಮಾಡಿ ಹೋಗ, ನಿನ್ ಕೆಲಸ ಏನೈತೆ ಅದನ್ನ ಮಾಡ. ಈಕಿ ಪಾಪ ಹುಡುಗಿ ಹಾಳಾಗ್ತದ ಕಾಣವಲ್ಲ ನಿನಗ? ಹೋಗ್ತೇನ ಇಲ್ಲ?
ಪಪ್ಪ, ನೋಡಿ ಪಪ್ಪ, ಅಮ್ಮ ಹೆಂಗ ಮಾತಾಡಕತ್ತಾಳ ಅಂತ.
ನೀ ಸುಮ್ ಕುಂದ್ರಬಿಟ್ಟು. ನಿಮ್ಮ ಅಮ್ಮಗ ಭಾಳ ಆಗೈತಿ, ಸಲಿಗೆ ಕೊಟ್ಟಿದ್ದು, ಅದಕ್ಕೆ ಹಿಂಗೆ ಮಾಡಾಕತ್ತ. ನಿನ್ಗೇನ್ ಇಷ್ಟ ಅಂತ ಹೇಳ, ಮಾಡ್ಲಿಕ್ಕಂತ ಅವಾಗ ಮಾಡೋದಂತಕಿ.
ಹೌದಾ? ನಿಮ್ಗೆ ನಾನು ಹೇಳಿದ ತಕ್ಷಣ ಮಾಡ್ಕೊಡ್ತೇನೆ, ನನ್ನ ತಪ್ಪದ.
ಈಗ ಫಸ್ಟ್ ಹೋಗಿ ಆಕಿಗೆ ಮ್ಯಾಗಿ ಬೇಕನ್ನಾಗತ್ತ, ಸುಮ್ ಹೋಗಿ ಮ್ಯಾಗಿ ಮಾಡೋದು ನೋಡ. ಭಾಳ ಮಾತಾಡಕತ್ತಂತಂದ್ರ ಚಲೋ ಇರಂಗಿಲ್ಲ, ಮಗಳ ಮುಂದೆ ಚಲೋ ಇರಂಗಿಲ್ಲ ಅಂತ ಹೇಳಾಕ್ತೀನಿ ನಾನು.
ಮ್ಯಾಗಿ ಇಲ್ಲ, ಮ್ಯಾಗಿ ಮಾಡಿ ಹಾಕ್ತೇನೆ ಆಕಿ. ಆಕಿಂದು ಭಾಳ ದಿನ ದಿನ ಒಂದೊಂದು ಹಠ ಹಿಡಿದ್ಬಿಟ್ಟ. ಇವ್ ಹಠ ಅವ್ರ ಮಾಡ್ತಾ ಅಂತ ನೀವು ಅದನ್ನ ಮಾಡೋದು. ನೀವು ಕೆಲ್ಸಕ್ಕೆ ಹೋದಾಗ ಗೊತ್ತಾಗತ್ತಕ್ಕೆ ಹೆಂಗೆ ಮಾಡ್ತಾ ಅಂತ. ಈಗ ನಿಮ್ಗೆ ಅದು ಗೊತ್ತಾಗಂಗಿಲ್ಲ. ಆಕಿ ಬೇಕಂದ್ರೆ ಬೇಕಂತ ಹಠ ಮಾಡ್ತಾ. ಹುಡುಗರು ಹಠ ಮಾಡಬಾರ್ದು ಅದು ಅನ್ನೋದರ ಗೊತ್ತಿಲ್ಲ ಆಕಿಗೆ.
ಓಯ್ ಮುದ್ದು, ಹೆಂಗೆ ನಿಮ್ಮ ಅಮ್ಮನ್ನ ಬೈದ್ ಕಳ್ಸಿದ್ನಲ್ಲ?
Thank you papa.
ನಿನಗೇನಿಷ್ಟ ಹೇಳ, ನಿಮ್ಮ ಅವ್ವ ಮಾಡ್ಕೊಡ್ಲಿಕ್ಕಂದ್ರ ನಿಮ್ಮ ಅವ್ಗ ಅವಾಗ ಮಾಡೋದಂತ.
ಹಾಯ್ ಅಕ್ಕ. Hi, good morning. ಏನು ಬೆಳಗ್ಗೆ ಬೆಳಗ್ಗೆ ಎದ್ದು ನಮ್ಮ ಮನೆಗೆ ಬರ್ತಿದ್ದೆ ಬರೀಲಿಕ್ಕೆ? ಬರೇನ್ ಬ ಇವ್ ಬರಂಗಿಲ್ವಾ ಇವಾಗ ನೀನು? ಇಲ್ಲ ಅಕ್ಕ, ಸಾಲಿ ಸೂಟಿ ಇದೆಯಲ್ಲ ಅಕ್ಕ, ಅದಕ್ಕೆ ಬಂದಿಲ್ಲ ಅಷ್ಟೇ. ಅಲ್ಲ ಮುದ್ದು, ಹೋಮ್ವರ್ಕ್ ಮಾಡಕ್ಕಾದ್ರೂ ಬರಬೇಕಿಲ್ಲ ನೀನು? ಹೋಮ್ವರ್ಕ್ ಮಾಡೋಕ್ಕೂ ಬರವಲ್ಲ. ಅದಕ್ಕೆ ನೀ ಎಷ್ಟು ದಿನ ಬಂದಿಲ್ಲಲ್ಲ. ಏನು ಅಜ್ಜಿ ಮನೆಗೆ ಹೋಗ್ಯಾಳ ಅಂತ ಅನ್ಕೊಂಡೆ ನಾನು. ಇಲ್ಲೇ ಅದೇನ, ಹೋಗಿಲ್ಲ ನಾ ಅಜ್ಜಿ ಮನೆಗೆಲ್ಲೂ. ಅಕ್ಕ ನನ್ನ ಜೊತೆ ಮಾತಾಡ್ಬೇಡ ಅಂದ್ರೆ ಅಕ್ಕ, ನಮ್ಮ ಮಮ್ಮಿ ಮ್ಯಾಗಿ ತಂದ, ನಾ ಮ್ಯಾಗಿ ತಿಂತೀನಿ. ಅಜ್ಜಿ ಮನೆಗೆ ಹೋಗಿಲ್ಲ ಅಕ್ಕ, ನಾನು ಮನ್ಯಾಗ ಅದೀನಿ. ನಮ್ಮ ಮಮ್ಮಿ ಎಲ್ಲೂ ಕಳ್ಸಂಗಿಲ್ಲ ನನಗೆ. ನಂಗೆ ಅಜ್ಜಿ ಮನೆಗೂ ಹೋಗಕ್ಕೆ ಇಷ್ಟ ಇಲ್ಲ, ನಾವು ಹೋಗಂಗಿಲ್ಲ. ನಮ್ಮಪ್ಪ ಒಬ್ಬನ ಆಗ್ತಾನ, ಅದಕ್ಕೆ ನಮ್ಮ ಅಪ್ಪನ ಜೊತೆನೇ ಇರ್ಬೇಕಂತೆ ಹೋಗಿಲ್ಲ ನಾನು.
ಮುದ್ದು, ಇದು ತಗೋ ಮುದ್ದು, ತಿನ್ನು.
ಏ ಅಹಲ್ಯ, ನಾಷ್ಟ ತೊಗೊಂಬರ್ಲ? ನಾಷ್ಟ ಮಾಡ್ತಿ?
ಆಹಾ, ಬೇಡ ಬೇಡ ಆಂಟಿ, thank you aunty, ಬೇಡ. ಇವಾಗಲೇ ನಮ್ಮ ಮಮ್ಮಿ ಇಡ್ಲಿ ಮಾಡಿದ್ಲು, ಇಡ್ಲಿ ತಿಂದು ಬಂದೆ.
ಹೌದಾ? ಏನೋ ಸ್ವಲ್ಪ ತಿನ್ಬೇಕಿಲ್ಲ? ಮಾಡಿದ್ದೆ ನಾನು ದೋಸೆ. ಒಂದು ದೋಸೆ ತಂದು ಕೊಡ್ಲಿ, ನಾನು ತಿಂತೀನಿ ದೋಸೆ.
ಬೇಡ ಬೇಡ ಆಂಟಿ, ನಂಗೆ ಹೊಟ್ಟೆ ತುಂಬೈತ್ರಿ, ಅದಕ್ಕೆ ನಾವು ಅಲ್ಲೇನಾಗತ್ತೀನಿ ರೀ ಆಂಟಿ ರೀ. ನಂಗೆ ಬೇಕಂತ ತಗೋತಿದ್ನೆ ರೀ.
ಹೌದಾ? ಹಾಂ ಆಯ್ತಾ. ಆ, ರೀ ನಿಮ್ಗೆ ಇಡ್ಲಿ ಸಾರಿ ದೋಸೆ ತೊಗೊಂಬರ್ಲ ರೀ?
ಆಯ್ತು ಆಯ್ತು ಆಯ್ತು, ತಗೊಂಬ ಹೋಗು, ತಗೊಂಬ.
ಇದು ತಗೋರಿ ದೋಸೆ, ಆ, ಸಾಂಬಾರು ಚಟ್ನಿ ಮಾಡಿ ನೋಡಿ ತಗೋರಿ, ದೋಸೆ ತಿನ್ರಿ.
ಹಾ ಹಾ, ಕೊಡು ಕೊಡು. ಬಿಸಿ ಅದಾವಿಲ್ಲ ದೋಸೆ?
ಬಿಸಿ ಅದಾವ, ತಿನ್ರಿ. ಬೇಕನ ಅಪ್ಪಿ? ತೊಗೊಂಬರ್ಲಿ ಒಂದು ಒಂದು ದೋಸೆ ತೊಗೊಂಬರ್ತೀನಿ, ಬಿಸಿ ಬಿಸಿ ತಿನ್ನಾಕಂತ.
ಆಂಟಿ ಬ್ಯಾಡ್ರಿ ಆಂಟಿ, ನಮ್ಮ ಮಮ್ಮಿ ಈಗ ಇಡ್ಲಿ ಸಾಂಬಾರು ಮಾಡಿ ತಿಂದ ಮಾಡ್ಯಾಡ್ರಿ, ನಾ ತಿಂದ ಬಂದೀನಿ.
ಮ್ಯಾಗಿ ತಂದು ಕೊಡ್ತೀನಲ್ಲ.
ಏ ನಾ ಮ್ಯಾಗಿ ಗೀಗಿ ತಿನ್ನಂಗಿಲ್ಲ ರೀ ಆಂಟಿ ರೀ.
ಕಲಿ ನೋಡಿ ಸ್ವಲ್ಪ ಆಕಿನ, ಮ್ಯಾಗಿ ತಿನ್ನಂಗಿಲ್ಲ ಅಂತ ಯಾಕ ನೀ ಅದಿ ಮ್ಯಾಗಿ ತಿಂತಿ ಸ್ವಲ್ಪ ಗೊತ್ತಾಗುತ್ತಿಲ್ಲ ನಿನಗೆ ಮ್ಯಾಗಿ ತಿನ್ನಬಾರ್ದು ಅನ್ನೋದು? ನಿಮ್ಮ ಅಪ್ಪಗೂ ಗೊತ್ತಾಗಂಗಿಲ್ಲ ಅದು ಚಲೋ ಅಲ್ಲ ಚಲೋ ಅಲ್ಲ ಜೀವಕ್ಕೆ ಅಂತ ಹೇಳಿದ್ರು ಕೇಳಂಗಿಲ್ಲವ. ಹಾಂ, ದೊಡ್ಡ ಪುಣ್ಯಾತ್ಮ ಇದ್ದಾಗ ನಿಮ್ಮಪ್ಪ. ನೀ ಏನು ಹೇಳ್ತಾ ಅದನ್ನ ಕುಡಿದಾನವ. ಏನ ನಾಷ್ಟ ಮಾಡತ್ರ? <laughs> ನಾಷ್ಟ ಮಾಡಿ. ಏ ಬರ್ರಿ ಏನ್ತೀರಿ, ನಾಷ್ಟ ಮಾಡೋಣ ಬರ್ರಿ ಬರ್ರಿ ಬರ್ರಿ, ನಾಷ್ಟ ಮಾಡೋಣ್ರಿ. ಏನ್ ಮಾಡಾಕತ್ತಿದ್ರಿ? ಏನ್ ನಾಷ್ಟ ಮಾಡಿದ್ರಿ? ಏನಿಲ್ಲ ನೋಡ, ಇಡ್ಲಿ ಸಾಂಬಾರ್ ಮಾಡಿದ್ನೆ, ಅದಕ್ಕೆ ನಿನಗ ಸ್ವಲ್ಪ ಕೊಟ್ಟು ಹೋಗೋಣ ಅಂತ ಬಂದೆ. ಅಯ್ಯೋ ಅಂತೀರಿ, ಇದೆಲ್ಲ ಯಾಕೆ ಬೇಕಿತ್ರಿ ಸುಮ್ಮನೆ ಇಡ್ಲಿ ಸಾಂಬಾರೆಲ್ಲ? ನಾವು ದೋಸೆ ಮಾಡಿದ್ನ ರೀ. ಏ, ಇರ್ಲಿ, ಮನೆ ಮಗಳ ಹತ್ರ ಹಂಚ್ಕೊಂಡ್ ತಿನ್ಬೇಕಲ್ಲ, ಅದಕ್ಕೆ ತಗೊಂಬಂದೆ ನೋಡ. ನನ್ನ ಮೊಮ್ಮಗಳೇನ ನಿಮ್ಮ ಮನ್ಯಾಗ ಬಂದ್ಬಿಟ್ಟಾಲ.
ಅಜ್ಜಿ ನೀವು ಹೋಗಿ ಅಜ್ಜಿ, ನಾನು ಮುದ್ದು ಜೊತೆ ಮಾತಾಡ್ಕೊಂಡ್ ಬರ್ತೀನಿ.
ಆಯ್ತಾ ಆಯ್ತಾ, ನೀ ಜಲ್ದಿ ಹೆಂಗಾರ ಬಾ. ಹೋದೆ ನೀ ಹಿಂಗೇನ್ ಬಿಡ, ಸೂಟಿ ಐತಿ, ಯಾವಾಗಾರ ಬಾ. ಶಾಲೆ ಹೋಗೋದೇನಿಲ್ಲಲ್ಲ. ಆಯ್ತು ತಗೋ. ಆ, ತಗೋ ತಗೋ, ಇಡ್ಲಿ ತಗೋರಿ. ಇಡ್ಲಿ ತಿಂದು ಚಲೋ ಆಗೈತೆ, ಮಸ್ತ್ ಆಗೈತೆ ಸಾಂಬಾರು, ಮಸ್ತ್ ಮಾಡೀನಿ ನಾನು. ಕಲ್ಲಿಲ್ಲ ಕಲ್ಲಿಲ್ಲ ಮಾಡೀನಿ, ಮಿಕ್ಸರ್ ಗಿಕ್ಸರ್ ಏನ ಬಳಸಿಲ್ಲ, ಮಸ್ತ್ ಆಗೈತೆ ನೋಡಿ, ತಿಂದು ನೋಡ. ಹೌದನ್ರಿ? ಸುಮ್ಮನೆ ಯಾಕೆ ತರಕ್ ಹೋದ್ರಿ ಅಂತೀನಿ ಅಂತೀನಿ ನಾನು. ನಿಮ್ಮ ಮೊಮ್ಮಗಳಿಗೆ ಹೇಳಿದ್ನ, ದೋಸೆ ಹಚ್ಕೊಡ್ತೀನಿ ಒಂದು ಬಿಸಿ ಅದು ಬಿಸಿ ಅಂತ. ಹಾಂ, ಒಳ್ಳೆ ಅಂತ ನೋಡ್ರಿ ಆಕಿ. ಭಾರಿ ಸಂಸ್ಕಾರ ಕಳಿಸ್ಬಿಟ್ರು ಬಿಡ್ರಿ. ಏನು ಮ್ಯಾಗಿ ಬಿಟ್ಟಂದು ಒಲ್ಲೆ ಅಂತಾಳ್ರಿ. ಹಾಂ, ಅನಾಗರಗತ್ತ ಫ್ರೂಟ್ ಏನು ಫುಡ್ ತಿನ್ನಂಗೆ ಇಲ್ಲ ಬಿಡ್ರಿ ಆಕಿ. ಚಲೋ ಅದ ನೋಡ್ರಿ, ಎಲ್ಲ ಕಲ್ತಾಳ್ರಿ, ನಮ್ಮ ಅದಾಳ್ರಿ. ಮ್ಯಾಗಿ ಮಾಡ್ಕೊಡ್ಲಿಲ್ಲ ಅಂತಂದ್ರೆ ಕೊಯ್ ಅಂತ ಸ್ಟಾರ್ಟ್ ಮಾಡ್ಬಿಡ್ತಾಳ್ರಿ.
ಆ ನಾ ನಾಷ್ಟ ಮಾಡಮ್ ಬರ್ರಿ ಏನ್ರಿ, ನಾಷ್ಟ ಮಾಡಮ್ ಬರ್ರಿ.
ಏ ಏ ಭಾಳ ಮಂದಾಗ್ಲಿ ತಗೋಪ್ಪ, ಭಾಳ ಮಂದಾಗ್ಲಿ. ನಿನ್ನ ಹೆಂಡತಿ ಕಡೆ ಇಡ್ಲಿ ಕೊಟ್ಟಿದ್ದೆ, ತಿನ್ನೇನ? ಮಸ್ತ್ ಐತೆ ಸಾಂಬಾರು, ತಿನ್ ತಿನ್ನ.
ಏ ಹೌದ್ರಿ ಅಂಟ್ರಿ, ಆಯ್ತು ಆಡ್ರಿ ಅಂಟ್ರಿ, ತಿಂತೀನಿ ತಿಂತೀನಿ ಈ ದೋಸೆ ತಿನ್ನಾಕ್ತೀನಿ ರೀ ಈಗ, ತಿಂತೀನಿ ದೋಸೆ ತಿನ್ನಾಗಿಂದ ಇಡ್ಲಿ ತಿಂತೀನಿ ರೀ.
ಆಯ್ತಾತಮ್ಮ. ಹಾ, ಇಡ್ಲಿ ಅಷ್ಟು ಖಾಲಿ ಮಾಡ್ಬೇಕು ಒಂದ. ಹಾ, ಟೇಸ್ಟ್ ಹಂಗೈತೆ ಅಂತ ಬಂದು ಹೇಳ ನನಗೆ. ಕಲ್ಲು ಕಲ್ಲಿಲ್ಲ ರುಬ್ಬಿ ಮಾಡಿದ ಅದನ್ನ ಮಸ್ತ್ ಮಾಡೀನಿ. ಸಾಂಬಾರು ಏನೋ ಹೆಂಗಿತ್ತ?
ಕುಳ್ಳಿ ಹೆಂಗಿತ್ತೆ ಸಾಂಬಾರ್? ಮಸ್ತ್ ಇತ್ತಿಲ್ಲ, ತಿಂದಿಲ್ಲ ಈಗ?
ಹ್ಞೂ ಅಜ್ಜಿ, ಮಸ್ತ್ ಮಾಡಿದೆ ಸಾಂಬಾರು, ತಿಂದೆ ನಾನು. ನಂಗೆ ಸಾಂಬಾರು ಬೇಡಲ್ಲ ನಾನು ಸಕ್ಕರೆ ತಿಂದೀನಿ ಅಜ್ಜಿ, ನಂಗೆ ಗೊತ್ತಿಲ್ಲ.
ಹಾಂ ಹಾಂ, ನೀವು ನಾಷ್ಟ ಮಾಡ್ರಿ. ಹಾಂ, ನನ್ನ ಕೆಲಸ ಇದಾವು. ಇವ್ರ ಅವ ಇವತ್ತು ಫಂಕ್ಷನ್ ಹೋಗಿ ಯಾರ್ದು ಮದುವೆ ಐತೆ ಅಂತ ಹೇಳಿ ಕೆಲಸ ಎಲ್ಲ ನನ್ನ ಮ್ಯಾಗ ಬಿಟ್ಬಿಟ್ಟಾವು. ಅದಕ್ಕೆ ನಾಲ್ಕರ ನಂತರ ಬರ್ತೀವಿ. ಮತ್ತು ವಾಪಸ್ ಎಲ್ಲ ಎಲ್ಲ ಇಲ್ಲ ಹೋಗ್ಬೇಕಲ್ಲ, ಹೊಲಕ್ಕೊಂದು ಹೋಗೋದೈತಿ. ಹೊಲಕ್ಕೊಂದು ಹೋಗಿ ಮಾಡೋ ಕೆಲಸ ಮಾಡಿ ಬರ್ಬೇಕವ. ಹೊಲದ ಕೆಲಸ ರಾಶಿ ರಾಶಿ ಬಿದ್ಬಿಟ್ಟಾವು. ಮಾಡೋರು ಗತಿ ಇಲ್ಲ, ಹೊಲಿಯೋರು ಗತಿ ಇಲ್ಲ, ನಾವು ಮಾಡ್ಕೊಂಡು ಸಾಯ್ಬೇಕಾಗೈತಿ. ಹೋಗ್ಲಿ, ಅವ್ರಿಗೆ ಕೊಡಕ್ಕಂತ ನಮ್ಗೆ ಸಾಲಂಗಿಲ್ಲ. ಅದು ಕೂಲಿ ಎತ್ತಾವು ಇರಂಗಿಲ್ಲ. ಕೆಲಸ ಮಾಡಿದ್ರೆ ಕೆಲಸನೂ ಮಾಡಂಗೇ ಇಲ್ಲ ಅವ್ರು ಕೂಲಿಯವರು. ನಮ್ದು ಹೊಲದ ನಾವು ಮಾಡ್ಕೊಂಡು ಬಿಟ್ಟರೆ ಏನು ಚಿಂತೆ ಬಿಟ್ಬಿಡ್ತೈತಿ. ನಮ್ದಲ್ಲ ಅಂತ ಪಟ ಪಟಾರ ಮಾಡ್ತೀವಿ, ಸುಸ್ತಾದ್ರೆ ಕುಂತರ ಮಾಡ್ತೀವಿ. ಆದ್ರೆ ಮಂದಿ ಅಯ್ಯ ಒಂದು ತಿಂಗಳ ಪಗಾರ ಸ್ಲೋ ಮಾಡಿದ್ರೆ ಹೆಂಗೆ, ಫಾಸ್ಟ್ ಮಾಡಿದ್ರೆ ಹೆಂಗೆ ಅಂತ ಮಾಡಂಗಿಲ್ಲ, ಬಿಡಂಗಿಲ್ಲ. ಅದಕ್ಕೆ ನಮ್ದು ಕೂಲಿ ಕೆಲಸ ನಾವು ಮಾಡೋಣ ಮಾಡಿ ಈಗ ಎಲ್ಲ ಕೂಲಿಯವ್ರನ್ನ ಬಿಡಿಸ್ತೀವ. ಏನು ಬಿಡ ಮಾಡಂಗಿಲ್ಲ, ಬಿಡಂಗಿಲ್ಲ, ಮಾತಾಡ್ಕೊಂಡು ಹಚ್ಕೊಂಡ್ ಬಿಡ್ತಾವ. ಏನು ಹೇಳಕಂದ್ರೆ ಜಾಸ್ತಿ ಮಾತಾಡ್ಬಿಟ್ರೆ ಜಾಸ್ತಿ ಮಾತಾಡ್ಬಿಟ್ರೆ ಬಸ್ ಇಲ್ಲ ಬಸ್ ಇಲ್ಲ ನೆವ ಹಾಕೊಂಡ್ ಬಿಟ್ಬಿಡ್ತಾರ. ಅದಕ್ಕೆ ನಮ್ಮ ಕೆಲಸ ನಾವು ಮಾಡ್ಬೇಕಂತ ಹೇಳಿ ಹೊಲಕ್ಕೆ ನಾನೇ ಹೋಗ್ತೀನಿ ನೋಡಿ, ನನ್ನ ಮೊಮ್ಮಗ ಒಂದು ನನ್ನ ಸೊಸೆ ಕರ್ಕೊಂಡು. ಆಯ್ತಾಪ್ಪ, ನಾ ಹೋಗ್ತೀನಿ, ಹೆಂಗೋ ಟೈಮ್ ಆತ. ಒಂದು ನಾಳೆ ಹೊಲಕ್ಕೆ ಹೋಗ್ಬೇಕಲ್ಲ, ಬುತ್ತಿ ಎಲ್ಲ ಮಾಡ್ಕೊಂಡು. ಈಗ ರೊಟ್ಟಿ ಕಿಟ್ಟಿನಿ, ಸ್ವಲ್ಪ ನಾದಿನಿ ರೊಟ್ಟಿ ರೊಟ್ಟಿ ನಾದಿಂದ ಪಟ ಪಟ ನಾನು ಬಾರಿಸ್ತೀನಿ. ಅಕ್ಕಿ ಒಂದು ಬೇಯಿಸ್ತಾ ಮತ್ತೆ ಏನಾರು ಮಾಡಲಿ, ಸೊಸೆ ಒಂದು ಸ್ವಲ್ಪ ಮಾಡ್ಬೇಕಲ್ಲ ಕೆಲಸ. ನಾ ಹೋಗ್ತೀನಿ ಹೋಗ್ತೀನಿ ತಗೋ. ರೀ, ಒಂದು ಪ್ಲೇಟ್ ಇಡ್ಲಿ ಐತೆ ನೋಡಿ, ಇಡ್ಲಿ ತಿಂದ್ಬಿಡ್ರಿ.
ಅಯ್ಯೋ ನಿಂದ್ರೆ ದೋಸೆನ ತಿನ್ನಾಕ ಬಿಡ, ಫಸ್ಟ್ ದೋಸೆ ಎಲ್ಲ ಖಾಲಿ ಮಾಡ್ಕೊತೀನಿ, ಆಮೇಲೆ ಇಡ್ಲಿ ತಿಂತೀನಿ. ಆಕಿ ಅಜ್ಜಿ ಯಾರಕ್ಕೆ ಆಂಟಿ ಹಾಂ ನಾಷ್ಟ ಮಾಡ ಅಂತಲ್ಲ, ಇಡ್ಲಿ ಮಾಡ ಅಂತಲ್ಲ, ತಿಂತೀನಿ ತಿಂತೀನಿ ನಿಂದ್ರೆ ಫಸ್ಟ್ ದೋಸೆ ತಿನ್ಕೊಂಡು.
ಹಂಗೆ ಮಾಡ್ತೀರಾ? ಆಯ್ತು ನಿಮ್ಮ ಇಷ್ಟ ನೋಡ್ರಿ. ಬೇಕಾದ್ರೆ ನಾನು ಇಟ್ಟಿರ್ತೀನಿ, ಬೇಕಾದ್ರೆ ಆಮೇಲೆ ತಿನ್ರಿ.
ಏ, ಆಮೇಲೆ ಮಾಡ್ತಾ ಇಲ್ಲ ತಾತ ಇಲ್ಲ ತಿಂತೀನಿ. ಆ ಮಸ್ತಾಗೈತೆ ನೋಡ ಇಡ್ಲಿ, ಬಾ ಸ್ಪಾಂಜ್ ಸ್ಪಾಂಜ್ ಆಗೈತೆ. ನೀ ಮಾಡ್ತೀವಿ ಇಡ್ಲಿ ಕಾಲು ಕಾಲು ಆಗುತ್ತಾವ. ಉದ್ದಿನಬೇಳೆ ಹಾಕಿರ್ತೀಯ ಇಲ್ಲ ಯಾರಿಗೆ ಗೊತ್ತು. ಉದ್ದಿನಬೇಳೆ ದುಮ್ಶಾನ ಹಾಕಿ ಮಾಡಿಬಿಟ್ರೆ ಮುಗೀತಲ್ಲ. ಅದು ಏನು ಸ್ಪಾಂಜ್ ಬರಂಗಿಲ್ಲ, ಪಿಂಜಿ ಬರಂಗಿಲ್ಲ. ಇವ್ರು ನೋಡಿ ಚಂದ ಮಾಡ್ರಿ, ಎಷ್ಟು ಸ್ವಲ್ಪ ತಂದು ತುಂಬಿರ್ತಿ ತೋರಿಸಿರ್ತಾರ ಉದ್ದಿನಬೇಳೆ ನೋಡಿ ನಾನು.
ಯವ್ವ ಅಂಕಲ್ ರೀ, ಎಷ್ಟರ ತಿಂತೀರಿ ಅಂಕಲ್ ರೀ ನೀವು?
ಏ ಬೇ, ಎಲ್ಲದಕ್ಕೂ ಕಣ್ಣು ಬಿಟ್ಬೇಡ ಬೇ ಯವ್ವ. ಇವತ್ತು ತಿನ್ನಾಕ್ತೀನಿ, ಬರೀ ಒಂದ ದೋಸೆ ತಿಂತೀನಿ. ಇಡ್ಲಿ ತಿನ್ನೋದು ಟೇಸ್ಟ್ ಮಾಡೋದು ನೋಡಾಕ್ತೀನಿ. ನೀರು ಏನವ್ವ ಬಾಯಿ ಬಿಟ್ಟು ಬಾಯಿ ಬಿಟ್ಟು ಕಣ್ಣು ದೊಡ್ಡ ದೊಡ್ಡ ಮಾಡಿ ನೋಡಾಕ್ತೀನಿ.
ಇಲ್ರಿ ಅಂಕಲ್ ರೀ, ಅಷ್ಟಕ್ಕೊಂದು ತಿನ್ನಂತಾರಲ್ಲ, ಅದಕ್ಕೆ ಶಾಕ್ ಆಗ್ಬಿಟ್ಟು ನಾಡ್ರಿ. ತಿನ್ರಿ ತಿನ್ರಿ. ಆಯ್ತಾಳ ಮುದ್ದು, ಬಾ ಸಾಯಂಕಾಲ ಏನು ಟ್ಯೂಷನ್ಗೆ ಹೋಗೋಣಂತ, ಓದುನಂತ. ಸುಮ್ಮನೆ ಮತ್ತೆ ಇಲ್ಲಿ ಆಟ ಆಡ್ಕೊಂಡು ಕುಂತ್ಬಿಡ್ತೀವಿ ಗೊತ್ತೈತಿ. ನಿಮ್ಮ ಮಮ್ಮಿ ಹೇಳ ಹೇಳ ನನಗೆ, ಇಲ್ಲಿಗೆ ಓದೋದೇನು ಇಲ್ಲ, ಬರೀ ಆಟ ಆಡ್ಕೊಂಡು ಕುಂದ್ರದ ಮಾಡ್ತಾಳ, ಅದಕ್ಕೆ ಒಂದು ಸ್ವಲ್ಪ ಓದು ಸಖಿ ಅಂತ ಹೇಳಾರ. ಹಾಂ ಬಾ ನೀನೇ ಸಂಜೆ ಐದರ ನಂತರ ಬಾ, ಏನು ಮತ್ತು ನಾನು ಕರ್ಯಾಕೆ ಬರಂಗಿಲ್ಲ ನೋಡು. ಬರ್ತೀನಕ್ಕ, ನಾನು ಓದ್ಕೋಬೇಕು. ಇನ್ನೊಂದು ವಾ ಇನ್ನೊಂದು ಹದಿನೈದು ದಿನ ಬಿಟ್ಟು ಶಾಲೆ ಸ್ಟಾರ್ಟ್ ಆಗ್ತಾವೆ, ಹೋಮ್ವರ್ಕ್ ಬರೀಬೇಕು ಬೇಡ ನಾನು. ಬರ್ತೀನಿ ಬರ್ತೀನಿ ತಗೋ. ಹುಷಾರ್ದಂಗೆ ಹೋಗ್ಬಾ ಅಕ್ಕ. ಆಯ್ತಾ ಆಯ್ತಾ ಅಪ್ಪಿ, ಹುಷಾರ್ದಂಗೆ ಹೋಗು.
ಅಲ್ರಿ, ಆ ಹುಡುಗಿ ಮುಂದೆ ಇಡ್ಲಿ ತಿಂದಿರಲ್ಲ, ಹೊಟ್ಟೆ ಗಿಟ್ಟಿ ನೋವಾದ್ರೆ ಏನಂತೀನಿ ನಾನು? ಆಮೇಲೆ ತಿಂತೀನಿ ಇಡ ಅಂತ ಬರುತ್ತಿಲ್ಲ, ನಾ ಇಡಾಕ ಹೊಂಟೇನಿ. ಅಯ್ಯೋ ಅದನ್ನ ಈ ಕೊಡ ಆ ಕೊಡ ಅಂತ ಹೇಳ್ಕೊಂಡು ಕುಂತೀರಿ.
ಅಯ್ಯೋ ನನಗೆ ಆಕಿ ಅವ್ರ ಅವ್ವ ಚಲೋ ಮಾ ಅಂದ್ರ ಅವ್ರ ಅಮ್ಮ ಅಜ್ಜಿ ಚಾರು ಚಲೋ ಮಾಡಿದ್ಲು, ಮತ್ತು ನಾನಾರ ಏನು ಮಾಡ್ಲಿ, ಅದಕ್ಕೆ ತಿನ್ನಾಕತ್ನೆ.
ಮಮ್ಮಿ ಸಾರಿ ಮಮ್ಮಿ, ಇನ್ನು ಮ್ಯಾಗಿಂತ ಮ್ಯಾಗಿ ಮಾಡಿ ಅನ್ನಂಗಿಲ್ಲ. ನೀ ಏನು ನಾಷ್ಟ ಮಾಡ್ತೀನಿ ಅದನ್ನ ತಿಂತೀನಿ.
ಯವ್ವ ಆಯ್ತಾ, ನೀ ಏನು ಹೇಳ್ತಾ ನಾ ಮಾಡ್ಕೊಡ್ತೀನಿ ತಗೋ. ಮತ್ತೆ ನಿಮ್ಮ ಅಪ್ಪನ ಕಡೆ ನಂಗೆ ಬಯಸಿರ್ಬೇಡ. ನಿಮ್ಮ ಅಪ್ಪ ಬೈದ್ನಂದ್ರೆ ಮತ್ತೆ ವಾಪಸ್ ಸಮಾಧಾನ ಮಾಡಕ್ಕೆ ನಂಗೆ ಆಗಂಗೇ ಇಲ್ಲ ಅವನಿಗೆ.
ಅಬ್ಬಬ್ಬಬ್ಬ, ಭಾರಿ ಮಾತಾಡ್ತಾ ಬಿಡ ಬಂಗಾರ ನೀನ.
ಇಷ್ಟು ಮುಂದೆ ಬಂದು ಮಾತಾಡ್ತಿರಲ್ಲ, ಮಗಳು ಅದಾಳ ಅಲ್ಲಿ, ಗೊತ್ತಾಗಂಗಿಲ್ಲ.
ಏ, ಮಗ ಏನ್ ಮಾಡ್ತಾಳ? ಏನಾರ ಮಾಡ್ತೀಯನ ಮತ್ತು ನೀನು?
ಇಲ್ಲ ಪಾಪ, ನಾ ಹೋಗ್ತೀನಿ, ನಾ ಬರಿತೀನಿ.
ನೋಡ ಹೋದ್ಲಕ್ಕಿ, ಅಪ್ಪ ಅಮ್ಮ ಏನಾರ ಮಾಡ್ಕೊಳ್ರಿ ಅಂತ. ಆಯ್ತು ಆಯ್ತು, ಭಾಳ ನಾಚ್ಕೊಂಡು ಸಾಕು, ಹೋಗು. ನನಗೆ ಟಿಫನ್ ಕ್ಯಾರಿಯರ್ ರೆಡಿ ಮಾಡಿ, ನಾ ಕೆಲ್ಸಕ್ಕೆ ಹೋಗ್ತೀನಿ.
ಓಕೆ ಬಂಗಾರ, ಹೋಗ್ತೀನಿ. ಅಪ್ಪ ನನ್ನ ಗಂಡ ಕೆಲಸದವ ನಡಿ, ಕೆಲಸ ಮಾಡ್ಬೇಕು. ಹೆಂಡತಿರ ಕೆಲಸ ಇದ್ದಿದ್ದು ಅಲ್ಲಿ ಹೋಗ್ಬೇಕು. ಮತ್ತು ಮಗಳನ್ನ ಮತ್ತೆ ಸೂಟಿ ಅದಾವು, ಹೋಮ್ವರ್ಕ್ ಮಾಡಿಸ್ಬೇಕು ಮಗಳಿಗೊಂದು. ಹೋಗ್ತೀನಂದ ಅವ್ರ ಅಲ್ಲಿ ಮಗಳ ಮನೆಗೆ ಹೋಗ್ತೀನಂದ, ಮತ್ತು ನಾನು ಸ್ವಲ್ಪ ಮಾಡಿಸ್ಬೇಕಲ್ಲ.